ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಗ್ರೂಪ್ನಲ್ಲಿ ಹಾಗೂ ಎಲ್ಲ ನಮ್ಮ ರೈತ ಬಾಂಧವರು ನಮಗೊಂದು ಪ್ಲಾಂಟೇಶನ್ ಕಬ್ಬು ಹಚ್ಚಬೇಕಾದ್ರೆ ಯಾವ ಟೈಪ್ ಹಚ್ಚಬೇಕು, ಯಾವ ದಿಕ್ಕಿನಲ್ಲಿ ಹಚ್ಚಬೇಕು ಅನ್ನೋದು ಭಾಳ ಮಂದಿ ಅದನ್ನ ಅದ್ರ ಬಗ್ಗೆ ನಮ್ಗೆ ಕ್ವಶನ್ ಕೇಳ್ಯಾರ. ಅವ್ರ ಸಂಬಂಧ ಈಗ ನಾವು ಒಂದು ಇದು ವಿಡಿಯೋ ಮಾಡತ್ತೀವಿ. ಇದು ಮಾಡೋದು ನಮ್ಗೆ ಇದಂದ್ರೆ ನಮ್ದು ವಿಶೇಷವಾಗಿ ನಂದು ಪ್ಲಾಂಟೇಶನ್ ಒಳಗೆ ನಾನು ದಕ್ಷಿಣೋತ್ತರಕ್ಕೆ ಸಾಲು ಬಿಡ್ತೀನಿ. ಅಂದ್ರೆ ಪೂರ್ವ ಪಶ್ಚಿಮ ಅಲ್ಲ, ದಕ್ಷಿಣೋತ್ತರವಾಗಿ ನಾವು ಸಾಲು ಬಿಡ್ತೀನಿ. ಇದಕ್ಕೆ ನಾವು ಇದು ಬಿಡಾಕ ನಮಗೊಂದು ಇದಪ್ಪ ಅಂತಂದ್ರೆ ಡಾಕ್ಟರ್ ಸಂಜಯ್ ಮಾಣಿ ಅವರು ಹಾಗೂ ಹಾಲಪ್ಪನವ್ರ ಸರ್ ಅವರು ಅವರೊಂದು ಮಾರ್ಗದರ್ಶನ ಕೊಟ್ಟಿದ್ದರು. ದಕ್ಷಿಣೋತ್ತರ ಯಾಕೆ ಬಿಡಬೇಕು, ಪೂರ್ವ ಪಶ್ಚಿಮ ಮೊದ್ಲು ನಾವು ಮೊದಲಿಂದ ಪೂರ್ವ ಪಶ್ಚಿಮ ಹಚ್ಕೋತ ಬರ್ತಿದ್ವಿ. ಆದರೆ ಇದನ್ನ ದಕ್ಷಿಣೋತ್ತರ ಬಿಡಂತ ಹೇಳಿದ್ರು ಅವ್ರು. ಅವ್ರ ಪ್ರಕಾರ ನಾವು ದಕ್ಷಿಣೋತ್ತರವಾಗಿ ಬಿಟ್ಟೇವಿ. ಈಗ ನಾವು 3-4 ವರ್ಷ ಆಯಿತು ದಕ್ಷಿಣೋತ್ತರ ಬಿಡತ್ತೀವಿ. ಅದರಿಂದ ನಮ್ಗೆ ಒಂದು ಸ್ವಲ್ಪ ಬೆಳೆನೂ ಇಂಪ್ರೂವ್ ಕಂಡು ಬಂದದ. ಆಮೇಲೆ ಇದಕ್ಕೆ ದಕ್ಷಿಣೋತ್ತರ ಬಿಡೋದ್ರಿಂದ ಫೋಟೋಸಿಂಥೆಸಿಸ್ ಭಾಳ ಬೆಸ್ಟ್ ಆಗ್ತೈತಿ. ಅಂದ್ರೆ ಪೂರ್ವದಿಂದ ಈಗ ಪೂರ್ವ ಇದು ಪಶ್ಚಿಮ ಇಲ್ಲಿ ಈ ಕಡೆ ಪೂರ್ವದಿಂದ ಪಶ್ಚಿಮ ಮಠ ಪಶ್ಚಿಮಕ್ಕೆ ಪೂರ ಹಿಂಗೆ ಮುಂಜಾನಿಂದ ಸಂಜೆ ಮಠ ಅದಕ್ಕೆ ಸಫಿಸಿಯೆಂಟಾಗಿ ಬಿಸಿಲು ಪ್ರತಿಯೊಂದು ಏರಿಯಾಗೆ ಸರಿಯಾಗಿ ಬಡಿತೈತಿ.
ಸೂರ್ಯನ.
ಆಮೇಲೆ ಮತ್ತೊಂದಂದ್ರೆ ಗಾಳಿ ಪಶ್ಚಿಮದಿಂದ ಅಥವಾ ಪೂರ್ವದಿಂದ ಹೆಚ್ಚಾಗಿ ಬಿಡ್ತೈತಿ. ಈಗ ಪಶ್ಚಿಮದಿಂದ ಗಾಳಿ ಬಿಡ್ಬೇಕಾದ್ರೆ ಕ್ರಮೇಣವಾಗಿ ಗಾಳಿ ತಡ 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 ಪ್ರತಿಯೊಂದು ಸಾಲಿಗೆ ಸ್ವಲ್ಪ ಸ್ವಲ್ಪ ತಡ ತಡ ತಡದ ಪಾರಾಗ್ತೈತಿ. ಇದರಿಂದ ಏನಾಗ್ತೈತಿ, ನಮಗೆ ಗಾಳಿ ಸಹ ಚೆನ್ನಾಗಿ ಸಿಗ್ತೈತಿ. ಆಮೇಲೆ ಫೋಟೋಸಿಂಥೆಸಿಸ್ ಸರಿಯಾಗಿ ಆಗ್ತೈತಿ. ಮತ್ತು ಅನುಕೂಲ ಇದ್ದವ್ರು ಯಾಕಪ್ಪ ಅಂತಂದ್ರೆ ಎಲ್ಲರೂ ಹಿಂಗೆ ಬಿಡತ್ತಂದ್ರೆ ಸಾಧ್ಯ ಆಗಂಗಿಲ್ಲ. ಯಾಕಂದ್ರೆ ಅಲ್ಲಿ ವಾಸ್ತುಸ್ಥಿತಿ ಇರಂಗಿಲ್ಲ. ಏನಾಗ್ತೈತಿ, ಈಗ ಒಬ್ಬರು ಕೋಲ್ ಪಟ್ಟಿರ್ತವೆ, ಆಗ ಪೂರ್ವ ಪಶ್ಚಿಮ ಅಗಲಿರ್ತೈತಿ, ದಕ್ಷಿಣೋತ್ತರ ಸಣ್ಣ ಇರ್ತೈತಿ. ಕೋಲ್ಪಟ್ಟಿ ಅಂದ್ರೆ ಉದ್ದ ಉದ್ದ ಪಟ್ಟಿರ್ತಾವೆ. ಯಾರಿಗೆ ಒಂದು ಸ್ಕ್ವೇರ್ ಆಗಿ ದಕ್ಷಿಣೋತ್ತರ ಬಿಡಕ್ಕೆ ಅನುಕೂಲ ಇದ್ದವ್ರ ದಕ್ಷಿಣೋತ್ತರ ಬಿಡೋದು ಭಾಳ ಭಾಳ ಚಲೋ. ಮತ್ತು ಈಗ ದಕ್ಷಿಣೋತ್ತರಕ್ಕೆ ಸಾಲು ಬಿಟ್ಟ ಕಬ್ಬು ಹಚ್ಚಬೇಕಾದ್ರೆ ನಾವು ಕಬ್ಬಿನ ಸಸಿ ಹಚ್ಚಲಿ ಅಥವಾ ಕಬ್ಬು ಹಚ್ಚಲಿ, ನಾವು ವಿಶೇಷ ಎಲ್ಲರೂ ಏನು ಮಾಡ್ತಾರೆ, ಸಾಲಾಗಿ ಹಿಂಗೆ ಉದ್ದು ತುಳಿತಾರೆ. ಸಾಲಾಗಿ ಹಿಂಗೆ ಉದ್ದು ತುಳಿಯೋದ್ರಿಂದ ಏನಾಗ್ತೈತೆ, ಅದಕ್ಕೆ ಮರಿಗಳು ಹಿಂಗೆ ಅಡ್ಡ ಸಾಲಾಗಿ ಬರ್ತಾವೆ. ಈಗ ನಾವು ವಿಶೇಷವಾಗಿ ಒಂದು ಗಣಿಕೆ ಕಣ್ಣು ಪ್ಲಾಂಟೇಶನ್ ಮಾಡ್ತಿದ್ವಿ. ಒಂದು ಗಣಿಕೆ ಮಾಡಲಿ ಅಥವಾ ಕಬ್ಬಿನ ಸಸಿ ಹಚ್ಚಲಿ, ಹಚ್ಚೋ ಟೈಮ್ದಾಗ ನಾವು ಏನು ಮಾಡ್ತೀವಿ, ಕಬ್ಬು ಹಚ್ಬೇಕಾದ್ರೆ ಹಿಂಗೆ ಒಂದು ಗಣಿಕೆ ಹಿಂಗೆ ಅಡ್ಡ ಅಡ್ಡ ಹಚ್ತೀವಿ ಹಿಂಗೆ. ಇದು ಅಡ್ಡ ಹಚ್ಚೋದ್ರಿಂದ ಮರಿ ಯಾವಾಗೂ ಈ ಸೈಡ ಮತ್ತು ಈ ಸೈಡ್ ಬರ್ತೈತಿ. ಈ ಕಡೆ ಯಾವಾಗೂ ಬರಂಗಿಲ್ಲ, ಹಿಂಗೆ ಈ ಸೈಡ ಮತ್ತು ಈ ಸೈಡ್ ಬರ್ತೈತಿ. ಅದಕ್ಕೆ ನಾವು ಹಿಂಗೆ ಅಡ್ಡ ಅಡ್ಡ ಹಚ್ಚಿದ್ವು ಅಂದ್ರೆ ನಮ್ಗೇನಾಗ್ತೈತಿ, ಮರಿಗಳು ಕರೆಕ್ಟಾಗಿ ಸಾಲಾಗ ಬರ್ತಾವೆ, ಸಾಲಾಗಿ ಬರ್ತಾವೆ. ಮತ್ತು ಅದು ಹಿಂಗೆ ಉದ್ದು ತುಳಿದು ಅಂದ್ರೆ ಮರಿ ಸುಮ್ಮನೆ ಹಿಂಗೆ ಹೊರಗೆ ಬರ್ತೈತಿ. ಅದಕ್ಕೆ ಆದಷ್ಟು ಮಟ್ಟಿಗೆ ಒಂದು ಗಣಿಕೆ ಇದು ಪ್ಲಾಂಟೇಶನ್ ಮಾಡ್ಕೊರೋರು ಅಡ್ಡ ಮಾಡ್ಕೋ ಭಾಳ ಒಳ್ಳೇದು. ಮತ್ತು ಈಗ ಎರಡೆರಡು ಗಣಿಕೆ ಮಾಡ್ತಾರೆ, ಅವಾಗ ಏನು ಮಾಡೋದು, ಸ್ವಲ್ಪ ಒಂದು 45 ಆ್ಯಂಗಲ್ ಸಾಲ್ಯಾಗ ಒಂದು 45 ಆ್ಯಂಗಲ್ ನಾವು ಪ್ಲಾಂಟೇಶನ್ ಮಾಡ್ಕೊಂಡು ಅಂದ್ರೆ ಆದಷ್ಟು ಮಟ್ಟಿಗೆ ಎಲ್ಲ ಸಾಲಾಗಿ ಬರ್ತಾವೆ. ಈಗ ನಾವು ಕಬ್ಬಿನ ಸಸಿ ಹಚ್ಚೇವಿ, ಇದಕ್ಕೆ ಒಂದು ಸಸಿ ಹಚ್ಚಿದ್ದು ನಿಮ್ಗೊಂದು ಈಗ ತೋರಿಸ್ತೀನಿ ನಾನು. ಈಗೆಲ್ಲ ಆಲ್ಮೋಸ್ಟ್ ನೋಡಿರಿ ನಮ್ಮ ಮರಿಗಳೆಲ್ಲ ಹಿಂಗೆ ಸಾಲಾಗದಾವೆ.
ಹಿಂಗೆಲ್ಲ ಸಾಲಾಗ ಬಂದವು. ಅದು ಹಿಂಗೆ ಪೂರ ಹೊರಗೇನು ಅಡ್ಡ ಬಂದಿಲ್ಲ. ಇಲ್ಲೊಂದು ಒಬ್ಬರು ಒಂದು ಇದು ಹಚ್ಚಾರ, ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಅದು ಈಗೇನು ಇದೇನು ಒಂದು ಸಸಿ ಹಚ್ಚಾರ, ಇದೇನೋ ಒಂದು ತಪ್ಪಿ ನಾವು ಹಿಂಗೆ ಅಡ್ಡ ಕುಣ್ಸಂದ್ರೆ ಇದು ಉದ್ದು ಕುಣ್ಸ್ಯಾರ. ಈಗ ಉದ್ದು ಕುಣ್ಸೋದ್ರಿಂದ ಈಗ ನೋಡಿರಿ, ಈಗೆಲ್ಲ ಇದು ಮರಿ ಪೂರ ಹಿಂಗೆ ಅಡ್ಡ ಸಾಲ ಬರತ್ತವ್ರಿ. ಹಿಂಗೆ ಅಡ್ಡ ಬರೋದ್ರಿಂದ ಏನಾಗ್ತೈತಿ, ಹಿಂಗೆ ಭಾಳ ಅಡ್ಡ ಬಂದು ಅಂದ್ರೆ ಒಂದು ಎರಡು ಬಂದ್ರೆ ನಡಿತೈತಿ, ಭಾಳ ಅಡ್ಡ ಬಂದು ಅಂದ್ರೆ ನಾಳೆ ಇಲ್ಲಿ ಗಳೆ ಮಾಡೋ ಮುಂದೆ ಇದು ಮಾಡೋ ಮುಂದೆ ಮರಿ ಪ್ರಮಾಣ ಭಾಳ ಮುರಿತೈತಿ. ಅದಕ್ಕೆ ದಯಮಾಡಿ ಅನುಕೂಲ ಸಸಿ ಹಚ್ಚೋರ ಬೀಜ ಯಾವಾಗೂ ಹಿಂಗೆ ಅಡ್ಡ ಸಾಲಾಗ ಅಡ್ಡಿಡೋಂಗಿಲ್ಲ, ಹಿಂಗೆ ಉದ್ದಿಡೋದಿಲ್ಲ, ಅಡ್ಡಿಡೋದು. ಇನ್ನೇನು ಮತ್ತು ಇನ್ನು ಎರಡು ಮೂರು ಮೂರು ಗಣಿಕೆ ನಾಲ್ಕು ನಾಲ್ಕು ಗಣಿಕೆ ಕಡಿತಿರ್ತಾರೆ. ಅವ್ರಿಗೆ ನಾವು ಹಿಂಗೆ ಸಿಸ್ಟಮಾಗಿ ಈ ಟೈಪ್ ಪ್ಲಾಂಟೇಶನ್ ಮಾಡೋಕೆ ಅನುಕೂಲ ಆಗಂಗಿಲ್ಲ. ಒಂದು ಗಣಿಕೆ ಅಥವಾ ಎರಡು ಗಣಿಕೆ ಅಥವಾ ಕಬ್ಬಿನ ಸಸಿ ಹಚ್ಚೋರ ಈ ಒಂದು ಪದ್ಧತಿ ಮಾಡ್ಕೊಂಡ್ರೆ ಒಂದು ಒಳ್ಳೇದಾಗ್ತೈತಿ. ಓಕೆ, ಧನ್ಯವಾದಗಳು.